ಕೆಂಪೇಗೌಡ ಸೇನೆಯಿಂದ ನಾವು ಒಂದು ಹೆಣ್ಮಗುಗೆ ತೊಂದರೆ ಆಗಿದೆ, ಯಾರೋ ಕೆಟ್ಟ ಕೆಟ್ಟದಾಗೆ ಮೆಸೇಜ್ ಮಾಡ್ತಾ ಇರೋದಕ್ಕೆ ಅವರು ನಮಗೆ ಕೆಂಪೇಗೌಡ ಸೇನೆಗೆ ಅಧ್ಯಕ್ಷರು, ಕಾರ್ಯದರ್ಶಿಗಳು, ನಾನು ಕಾ ರಾಜ್ಯ ಕಾರ್ಯದರ್ಶಿಯಾಗಿದ್ದೀನಿ, ಎಲ್ಲರೂ ಸೇರೋರು ಇಲ್ಲಿ. ಇವರು ಅನ್ಯಾಯನ ಹೇಳ್ಕೊಂಡಿದ್ದಾರೆ ನಮ್ಮ ಹತ್ರ, ಈ ಥರ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡಿ ಈ ಥರ ಮಾಡಿದ್ದಾರೆ ಅಂತ. ಆದರೆ ಅವ್ರ ಬಾಯಲ್ಲೇನೆ ಏನು ನಡೀತು ಅಂತ ಪೂರ್ತಿ ವಿಷಯ ಅವರೇ ಹೇಳ್ತಾರೆ. ಹೇಳಿ ಚೈತ್ರ ಅವರೇ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಚೈತ್ರ ಅಂತ. ನಾನು ಆರ್ ಆರ್ ಆರ್ಚಿಡ್ ಅಪಾರ್ಟ್ಮೆಂಟ್ ಉತ್ತರಹಳ್ಳಿಯಲ್ಲಿ ಇದ್ದೀನಿ. ನಾವು ಇಲ್ಲಿ ಸುಮಾರು ಮೂರು ವರ್ಷಗಳಿಂದ ಇದ್ದೀವಿ. ಮೂರು ವರ್ಷದಿಂದ ನಾವಾಯ್ತು ನಮ್ಮ ಪಾಡಾಯಿತು ಅಂತಿದ್ದೀವಿ. ಬಟ್ ಮಕ್ಕಳ ವಿಷಯಕ್ಕೋಸ್ಕರ ಈ ಒಂದು ಹನ್ನೊಂದುವರೆ ರಾತ್ರಿಲಿ ನನಗೆ ಹೋದ ವಾರ ಒಬ್ಬ ಇಲ್ಲೇ ಪಕ್ಕದಲ್ಲಿರೋ ಒಂದು ವ್ಯಕ್ತಿ ಬಂದು ನನಗೆ ಫೋನ್ ಮಾಡಿ ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ದಾರೆ. ಮಕ್ಕಳ ವಿಷಯಕ್ಕೆ ದೊಡ್ಡದು ಮಾಡಿ ನನ್ನ ಅದನ್ನು ಮಧ್ಯದಲ್ಲಿ ತೆಗೆದು ತುಂಬ ಅವಾಚ್ಯವಾದಂಥ ಪದಗಳನ್ನ ಉಪಯೋಗಿಸಿದ್ದಾರೆ. ಅದನ್ನು ಹೇಳೋಕ್ಕೂ ಆಗಲ್ಲ ಅಂಥದ್ದೆಲ್ಲ ಹೇಳಿದ್ದಾರೆ. ಅದೆಲ್ಲ ಹೇಳಿದ್ಮೇಲೆ ನಾವು ನೆಕ್ಸ್ಟ್ ದಿನ ಕಂಪ್ಲೇಂಟ್ ಕೊಡೋಕ್ಕೆ ಹೋಗಿ ಅವ್ರಿಗೆ ಕಂಪ್ಲೇಂಟ್ ಕೊಟ್ಟು ಅವ್ರಿಗೆ ಸಾರಿ ಕೇಳಿದ್ರು ನನ್ನ ಹತ್ರ. ಆಯಿತು, ಅಲ್ಲಿಗಲ್ಲಿಗೆ ಬಿಟ್ಬಿಟ್ಟು ನೀವು ಗ್ರೂಪಲ್ಲಿ ಕ್ಲಿಯರ್ ಮಾಡಿ ಅಂತ ಹೇಳಿದ್ವಿ. ನಲ್ವತ್ತು ಜನ ಇರೋಂಥ ಗ್ರೂಪಲ್ಲಿ ಅವನು ನನ್ನ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ದಾನೆ, ನನ್ನ ನನ್ನ ಮಕ್ಕಳ ಬಗ್ಗೆನೂ ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ದಾನೆ.
ಅದು ತೋರಿಸಿ.
ಅದಾದ ಈ ಥರ ಕೆಟ್ಟ ಕೆಟ್ಟದಾಗಿ ನನಗೆ ಇಂಡಿವಿಜುವಲ್ ಆಗಿ ತುಂಬಾ ಅವಾಚ್ಯವಾದ ನಂಗೆ ಇಂಡಿವಿಜುವಲ್ ಆಗಿ ಮೆಸೇಜ್ ಮಾಡಿದ್ದಾನೆ. ಆ ಇದ್ರ ಬೇಸಿಸ್ ಮೇಲೆ ನಾನು ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡೋಕೆ ಹೋದೆ. ಅವನು ಅಲ್ಲಿ ಬಂದು ಮೊಸಳೆ ಕಣ್ಣೀರು ಹಾಕ್ಕೊಂಡು ಹಿಂಗೆಲ್ಲ ಮಾಡಬೇಡಿ, ಆಯಿತು ಅಕ್ಕಪಕ್ಕ ಅಂತ ನಾವು ಓಕೆ ಅಂತ ಕ್ಷಮಿಸ್ಬಿಟ್ವಿ. ಅದಾದಮೇಲೆ ಸಾರಿ ಕೇಳ್ತೀನಿ ಅಂತ ಮತ್ತೆ ಸಾರಿ ಕೇಳಲೇ ಇಲ್ಲ ಗ್ರೂಪಲ್ಲಿ. ಪೊಲೀಸವ್ರು ಫೋನ್ ಮಾಡಿ ಸಾರಿ ಕೇಳಿ ಅಂತ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಕೇಳ್ತೀನಿ ಕೇಳ್ತೀನಿ ಅಂತ ನೆಕ್ಸ್ಟು ಒಂದು ವಾರ ಬಿಟ್ಟು ಗ್ರೂಪಲ್ಲಿ ಮತ್ತೆ ಅದನ್ನೇ ತೆಗೆದು ಕೆಟ್ಟದಾಗಿ ದೊಡ್ಡದಾಗಿ ಬ್ಲಡಿ ಬಿಚ್ ಅಂತ ಕೆಟ್ಟ ಕೆಟ್ಟ ಪದಗಳನ್ನ ಉಪಯೋಗಿಸಿ ನನಗೆ ಮತ್ತು ನನ್ನ ಮಕ್ಕಳಿಗೆ ಎಲ್ಲ ಕೆಟ್ಟದಾಗಿ ಮಾತಾಡಿದ್ದಾನೆ. ಅದು ನನಗೆ ಫೋನ್ ಮಾಡಿ ಥ್ರೆಟನಿಂಗ್ ಕೂಡ ಮಾಡಿದ್ದಾರೆ. ನಮಗೆ ಇಲ್ಲಿ ಇರೋಕ್ಕೆ ಬಿಡ್ದಂಗೆ ಮಾಡ್ತಾ ಇದ್ದಾರೆ. ನಮ್ಮ ಮಕ್ಕಳಿಗೆ ಕೆಳಗಡೆ ಬಂದರೆ ಆಗ ಏನಕ್ಕೂ ಬಿಡ್ತಾ ಇಲ್ಲ ಮತ್ತು ನಮ್ಮ ಮರ್ಯಾದೆಗೆ ನನ್ನ ಘನತೆನ ಹಾಳು ಮಾಡ್ತಾ ಇದ್ದಾನೆ. ಇದರಿಂದ ನನಗೆ ತುಂಬ ಅವಮಾನ ಆಗ್ತಿದೆ. ನಾಳೆ ನಮ್ಗೆ ಏನೇ ಹೆಚ್ಚು ಕಮ್ಮಿ ಆದರೂ ನಾನು ಇವನ ಮೇಲೆ ಹಾಕಬೇಕು. ಯಾಕಂದರೆ ನನಗೆ ಏನೂ ಒಂಚೂರು ಇಲ್ಲಿ ರಕ್ಷಣೆ ಕೂಡ ಇಲ್ಲ. ನಾನು ಬೆಳಗ್ಗೆ ಕೆಲಸ ಬೆಳಗ್ಗೆ ಹೋಗಿ ರಾತ್ರಿ ಬರ್ತೀನಿ, ನಮ್ಮ ಮನೆಯವರು ಇರಲ್ಲ, ನಮ್ಮ ಅಮ್ಮನ ಜೊತೆ ನನ್ನ ಮಕ್ಳು ಇರ್ತಾರೆ. ಆದರೆ ಆ ಮಕ್ಳಿಗೂ ಅವರು ಕೆಟ್ಟ ಕೆಟ್ಟದಾಗಿ ಮಾಡಿ ನನಗೆ ಎಲ್ಲದಕ್ಕೂ ತೊಂದರೆ ಕೊಡ್ತಿದ್ದಾರೆ. ನನಗೇನು ಈಚೆ ಬರೋಂಗೆ ಇಲ್ಲ, ಹಂಗೆ ಮಾಡ್ತಾಯಿದ್ದಾರೆ. ಅದಕ್ಕೆ ನನಗೆ ಇದರಿಂದ ತುಂಬಾ ಅವಮಾನ ಆಗಿದೆ. ಒಂದು ಹೆಣ್ಣಿಗೆ ಮರ್ಯಾದೆನೇ ಇಲ್ಲ ಅಂತ ಅನ್ನಿಸ್ತಿದೆ. ಇಂತಹ ಮುಂದುವರೆದಿರೋ ಸಮಾಜದಲ್ಲಿ ಗಂಡು ಹೆಣ್ಣು ಅಂತ ಭೇದ ಭಾವ ಇಲ್ಲದೆ ಇರೋ ಸಮಾಜದಲ್ಲಿ ಇವಾಗ ಹೆಣ್ಣಿಗೆ ಒಂದು ಅಪಗೌರವ ಆಗ್ತಿರೋದ್ರಿಂದ ಈ ಥರ ನನಗೆ ಇಷ್ಟೊಂದು ಅವಾಚ್ಯವಾದ ಶಬ್ದಗಳನ್ನು ಮಾತಾಡೋದ್ರಿಂದ ನಾನು ಇವತ್ತು ಪೊಲೀಸ್ ಸ್ಟೇಷನ್ಗೆ ಹೋಗಲೇಬೇಕಾದಂಥ ಪರಿಸ್ಥಿತಿ ಬಂತು. ಒಂದ್ಸತಿ ಸಾರಿ ಅಂತ ಕೇಳ್ಕೊಂಡ್ಮೇಲೆ ಬಿಟ್ಬಿಟ್ಟಿದ್ದೆ, ಆದರೆ ಈ ಮತ್ತೆ ಅದನ್ನು ಕಂಟಿನ್ಯೂ ಮಾಡಿದ್ರು. ನಮ್ಮ ಪಾಡಿಗೆ ನಾವಿದ್ವಿ. ಆ ಅದರಿಂದ ನಾನು ಇವತ್ತು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಹಾಗೂ ಇವರೆಲ್ಲ ನನ್ನ ಸಪೋರ್ಟಿಗೆ ಬಂದಿದ್ದಾರೆ. ಎಲ್ರಿಗೂ ನಾನು ಈ ಕೆಂಪೇಗೌಡ ಸೇನೆಗೆ ನಾನು thanks ಅಂತ ಹೇಳ್ತೀನಿ. ಸೊ ಯಾರು ಹೆಣ್ಮಕ್ಳು ಈ ಥರ ಹೆದರ್ಕೊಳ್ಬಾರ್ದು ಅಂತ ಇವರೆಲ್ಲ ಇದ್ದಾರೆ ಅಂತ ನಾನು ಇದರಿಂದ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ರಿಗೂ thanks ಅಂತ ಹೇಳ್ತೀನಿ.
ಆಮೇಲೆ ಆಮೇಲೆ ಇವ್ರು ಹೇಳಿದ್ರು ಕೆಟ್ಟ ಕೆಟ್ಟದಾಗೆ ಪದ ಉಪಯೋಗಿಸೋರೆ, ಗ್ರೂಪಲ್ಲಿ ಕೆಟ್ಟ ಕೆಟ್ಟದಾಗೆ ಮಾತಾಡೋರೆ ಅಂತ ಹೇಳಿದ್ರು. ಅದು ನಿಜಾನೇ. ಆದ್ರೆ ಅದನ್ನೆಲ್ಲ ಸಾಕ್ಷಿಯಾಗಿ ನಮ್ಮ ಹತ್ರ ದಾಖಲೆ ಅದು ಫುಲ್ ಇದೆ. ಅದಕ್ಕೆ ಕೆಲವು ಮೂರ್ನಾಲ್ಕು ಜನ ಲೇಡೀಸು ಆ ಕೆಟ್ಟ ಪದ ಉಪಯೋಗಿಸಿರೋದಕ್ಕೆ ಒಂದು ಹೆಂಗ್ಸ್ಗೆ, ಆ ಹೆಂಗ್ಸು ಅಂತ ಆ ಹೆಂಗ್ಸು ಗೊತ್ತಿಲ್ದಿರ ಅದಕ್ಕೆ ಲೈಕ್ ಮಾಡಿದ್ದಾರೆ. ಏನ್ ಮಾಡಿದ್ರೆ ಮೂರ್ ಜನ ನಾಲ್ಕು ಜನ ಲೈಕ್ ಮಾಡವ್ರೆ. ಅವ್ರಿಗೆ ಅದೇ ತರ ಆದಾಗ ನಾವು ಯಾರನ್ನ ಹಂಗ್ ಮಾಡಕ್ಕಾಗುತ್ತಾ? ಮಾಡಬಾರ್ದು ಅನ್ನೋದಕ್ಕೆ ತಾನೇ ಇವ್ರು ಸಪೋರ್ಟ್ ಮಾಡಕ್ ನಾವ್ ಇಲ್ಲಿ ಬಂದಿರೋದು ನಾವು.
ನೀವು ಡೈರೆಕ್ಟಾಗಿ ಅವ್ರನ್ನೇ ಕೇಳಿ, ಅವ್ರಿಗೆ ಹೇಳಿ, ನಿಮ್ಗೇನಾರು ಆದರೆ ಇದೇ ಥರ ಆಗಿದ್ದರೆ ನೀವೇನು ಮಾಡ್ತಾಯಿದ್ರಿ ನೀವು
ಇಲ್ಲ ಇಲ್ಲ ಅದನ್ನ ಕೇಳ್ಬೇಕು, ಸ್ಟೇಷನ್ ಕರ್ಸಿ ಕೇಳೇ ಕೇಳ್ಬೇಕು. ಯಾಕಂದ್ರೆ ಲೈಕ್ ಮಾಡೋದು ಸರಿನಾ? ಕೈಯಲ್ಲಿ ಒತ್ತೋದನ್ನ ಅಷ್ಟೇನೆ, ಬಾಯಲ್ಲಿ ನಾವ್ ಹೇಳ್ತೀವಲ್ಲ ಹಿಂಗೇನಮ್ಮ ಈ ತರ ಒತ್ಬೋದ ನೀನು ಏನಾರ
ಕೇಳಿ, ಹೌದು, ಕೇಳಬೇಕು.
ಅವ್ರಿಗೆ ಪೂರ್ತಿ ಏನಾಗಿದೆ ಅಂತ ವಿಷಯನೇ ಗೊತ್ತಿಲ್ಲ.
ಒತ್ಬಿಟ್ರೆ ಅಂತ.
ಅರ್ಧಂಬರ್ಧ ಈ ಅಪ್ಪ ಏನು ಮೆಸೇಜ್ ಮಾಡಿದ್ದಾನೆ ಅದನ್ನು ತಿಳ್ಕೊಂಡು ಎಲ್ಲರೂ ನಾವಿದೀವಿ ನಾವಿದೀವಿ ಅಂತ ಮೆಸೇಜ್ ಮಾಡಿದ್ದಾರೆ. ಬಟ್ ಅವ್ನು ನನಗೆ ಇಂಡಿವಿಜುವಲ್ ಆಗಿ ಮೆಸೇಜ್ ಹಾಕಿರೋದು ಇಲ್ಲಿ ಯಾರಿಗೂ ಗೊತ್ತಿಲ್ಲ. ಆ ಹೆಣ್ಮಗುಗೆ ಏನೋ ಆಗಿದೆ ಅನ್ನೋ ಥರ ಅವ್ನು ಮಾಡಿದ್ದಾನೆ. ಬಟ್ ನನಗೆ ಇಷ್ಟು ದೊಡ್ಡ ಹೆಂಗಸಿಗೆ, ಒಂದು ಮೂವತ್ತೈದು ವರ್ಷದ ಹೆಂಗಸಿಗೆ ಈ ಥರ ಕೆಟ್ಟದಾಗಿ ಮಾತಾಡಿದ್ರೆ ಎಲ್ಲರೂ ಅದಕ್ಕೆ ಥಮ್ಸ್ ಅಪ್ ಕೊಟ್ಟು ಸಪೋರ್ಟ್ ಮಾಡ್ತಿದ್ದಾರೆ. ಸೊ ಒಂದು ಇನ್ನೊಂದು ಹೆಂಗಸಿಗೆ ಒಂದು ನಾಲ್ಕು ಜನ ನಾಲ್ಕು ಜನ ಐವತ್ತು ಜನ ಇರೋದು, ಬೇರೆ ಯಾರು ಯಾವ್ದಕ್ಕೂ ಬರಲ್ಲ.
ಐವತ್ತು ಜನದಲ್ಲಿ ಮೂರ್ ಜನ ಸಪೋರ್ಟ್ ಮಾಡವ್ರೆ, ಇನ್ ನಲ್ವತ್ತು ಜನ ಮನೇಲಿದ್ದಾರೆ. ಅವ್ರಿಗೂ ಏನೂ ಆಗಲ್ಲ ಅಂತಲ್ಲ, ಇದು ಆದಾಗ
ಎಷ್ಟು
ಏನಾದ್ರು ನಮ್ಗೆ
ಬಂದು ಸಪೋರ್ಟ್ ಮಾಡ್ಬೇಕು ಎಲ್ಲಾರು.
ವರ್ಷದಿಂದ ಇದ್ದೀರಾ ಮೇಡಮ್ ಅಪಾರ್ಟ್ಮೆಂಟಲ್ಲಿ?
ನಲ್ವತ್ತು ಜನ ಇದ್ದಾರೆ.
ಏ
ನೀವು ಎಷ್ಟು ವರ್ಷದಿಂದ ಇದ್ದೀರಾ ಅಪಾರ್ಟ್ಮೆಂಟಲ್ಲಿ?
ನಾವು ಮೂರು ವರ್ಷದಿಂದ ಇದ್ದೀವಿ, ಅವರು ಮೂರು ವರ್ಷದಿಂದ ಇದ್ದಾರೆ.
ಅವ್ರು ಎಷ್ಟು ವರ್ಷದಿಂದ ಇದ್ದಾರೆ ಅಪಾರ್ಟ್ಮೆಂಟಲ್ಲಿ? ಅವರು ಮೂರು ವರ್ಷದಿಂದ ಇದ್ದಾರೆ.
ಗೊತ್ತಿರೋದಾಗಿ ಒಂದೇ ಕಡೆ ಇದ್ದು ಈ ಥರ ಬೇರೆಯವ್ರಿಗೆ ಇಷ್ಟೊಂದು ಕೇವಲವಾಗಿ ಮಾತಾಡೋದು ಯಾವ್ದು ಸರಿ ಹೇಳಿ?
ಅವ್ರ ಹೆಸರು ಏನಾದರೂ ಗೊತ್ತಿದೆಯಾ ಮೇಡಮ್?
ಪ್ರಮೋದ್ ಅಂತ.
ಪ್ರಮೋದ್.
ಅವ್ರ ಫೋಟೋ ಏನಾರು.
ಅವ್ರ ಫೋಟೋ ಏನಾದರೂ ಇದೆಯಾ?
ಫೋಟೋ ಕೊಡಿ, ಫೋಟೋ ಕೊಡಿ, ಕೊಟ್ಬಿಡಿ, ಎಲ್ಲ ಬಿಟ್ಬಿಡಿ, ನಾನು
ಫೋಟೋ ಏನೂ ಇಲ್ವಾ? ಫೋಟೋ ಇದ್ದರೆ ತೋರಿಸಿ.
ಯಾವ ಫ್ಲ್ಯಾಟಲ್ಲಿ ಇರ್ತಾರೆ?
ಎಲ್ಲ ನೋಡ್ಕೊಳ್ಳೋಣ.
ಫ್ಲ್ಯಾಟ್ ನಂಬರ್ ಏನು?
ನಾವು ಈ ಕಡೆ ನಾವು ಈ ಕಡೆ ಬ್ಲಾಕ್ ಎ, ಅವ್ರು ಬ್ಲಾಕ್ ಬಿ ಮೇಲೆ ಇರ್ತಾರೆ.
ಫೋಟೋ ತಗೊಳ್ಳಿ, ಫೋಟೋ
Flat flat number
Flat
Flat number ಏನು?
ಅವನ್ ಅವನಿರೋದು.
number zero zero seven, ನಾವು ಟೂ ಜೀರೋ ಫೈವ್,
ಇದು ಯಾವ ಏರಿಯಾ?
ನೋಡಿ ಸರ್, ಇವರೇ.
ಉತ್ತರಳ್ಳಿ. ನಾನು ಒಂದು ಕೇಳ್ಕೊಳ್ಳೋದೇನಂದ್ರೆ, ನೀವು ಸಹಾಯಕ್ಕೆ ಒಗ್ಗಟ್ಟಾಗಿ ಬನ್ನಿ, ಒಳ್ಳೇದಕ್ಕೆ ಬನ್ನಿ. ಈ ಥರ ಗೊತ್ತಿಲ್ದಿರ ಬೇರೆಯವ್ರಿಗೆ ನಿಂದನೆ ಮಾಡೋದಕ್ಕೆ ಬರಬೇಡಿ. ಕೆಟ್ಟದಾಗಿ ಅಂದರೆ ಎಲ್ರಿಗೂ ಒಂದು ಒಂದೇ ಅಲ್ವಾ, ಒಂದು ಹೆಣ್ಣಗಂದ್ರೆ ನಿಮಗೂ ಅನ್ನಂಗೆ ಕೇಳ್ದಿರ ಮಾಡ್ದಿರ ವಿಚಾರಿಸ್ದಿರ ಬಂದು ಸುಮ್ಮನೆ ಥಮ್ಸ್ ಅಪ್ ಕೊಡೋದು, ಲೈಕ್ ಮಾಡೋದು, ಸಪೋರ್ಟ್ ಮಾಡೋದು ಯಾವುದು ಸರಿ ಇಲ್ಲ. ಬೇರೆಯವ್ರನ್ನ ನೀವು ತುಳಿಬೇಕು ಅಂತಿದ್ರೆ ಈ ಥರ ತುಳಿಬಾರ್ದು ಅಷ್ಟೇ ಅಲ್ವಾ?
ಅವರು ಒಂದು ಅವರು ಒಂದು ಹೆಣ್ಣಾಗಿ ಒಂದು ಹೆಣ್ಮಗುಗೆ ಈ ಥರ ಎಲ್ಲ ಮಾಡಬಾರ್ದ.
ಅದು ಅವ್ರಿಗಾಗಿದ್ರೆ ಅವ್ರು ಯಾರೂ ಬಿಡ್ತಾ ಇರಲಿಲ್ಲ.
ಹೆಣ್ಮಕ್ಳು ಹೆಣ್ಮಕ್ಳು ಸಪೋರ್ಟ್ ಮಾಡ್ಬೇಕು ಯಾವತ್ತೂ, ಈ ಥರ ಎಲ್ಲ ಮಾಡಬಾರ್ದು.
ಯಾವ ಸ್ಟೇಷನ್ಗೆ ಹೋಗಿದ್ರಿ ಮೇಡಮ್?
ಹಾಂ, ಸುಬ್ರಹ್ಮಣ್ಯಪುರ ಪೊಲೀಸ್ ಸ್ಟೇಷನ್.
ಯಾವ ಸ್ಟೇಷನ್ಗೆ ಹೋಗಿದ್ರಿ? ಇದು ಸುಬ್ರಹ್ಮಣ್ಯಪುರ ಲಿಮಿಟ್ಸಲ್ಲಿ ಸೇರುತ್ತೆ ಇದು ಅಪಾರ್ಟ್ಮೆಂಟ್.
ಇದು R R Orchid apartment sir. ಹಾಗೆ ನಾನು ಈ ಕೆಂಪೇಗೌಡ ಸೇನಾ ಸೇನೆಯವ್ರಿಗೆ ಇಷ್ಟು ಬಲವಾದ ತಂಡದವರು ಎಷ್ಟು ಇಲ್ಲಿರೋ ಲೋಕಲೈಟ್ಸ್ಗೆ ಸಪೋರ್ಟ್ ಮಾಡ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ. Because ನಾವು ಇದನ್ನು ತುಂಬಾ ಸೂಕ್ಷ್ಮವಾದ ಜನಗಳು, ನಾವು ಇಂಥ ಜನಗಳು ಇಂಥ ಸಪೋರ್ಟರ್ಸ್ ಇದ್ದಾರೆ ಅಂತ ನನಗೆ ಗೊತ್ತಿರಲಿಲ್ಲ. ಸೊ ಎಲ್ರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ, ಪ್ರತಿಯೊಬ್ಬರಿಗೂ, ಕಮಲಾ ಮೇಡಮ್ ಅವ್ರಿಗಿರ್ಬೋದು, ನಾಗೇಶ್ ಅವರು ಅಥವಾ ಇವರೆಲ್ಲರಿಗೂ.
ಇದೇ ರೀತಿ
ಈ ಚೈತ್ರ ಎಂಬಾಕೆ ಎಂಬುವರು ಈ ಆರ್ಚರ್ಡ್ ಅಪಾರ್ಟ್ಮೆಂಟಲ್ಲಿ ಮೂರು ವರ್ಷದಿಂದ ಇರ್ತಾರೆ. ಹಾಗಾಗಿ ಇವರ ಒಂದು ಅಳಲು ಏನಿದೆ, ಈ ಒಬ್ಬ ವ್ಯಕ್ತಿ ಈ ಮಹಿಳೆಗೆ ತುಂಬ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡೋದು, ಎಷ್ಟೊತ್ತಲ್ಲಿ ಬೇಕು ಅಷ್ಟೊತ್ತಲ್ಲಿ ಹನ್ನೊಂದು ಗಂಟೆ ನೈಟ್ ಹನ್ನೆರಡು ಗಂಟೆ ನೈಟಲ್ಲಿ ಮೆಸೇಜ್ ಮಾಡುವಂಥ ಮಾಹಿತಿ ಬಂದಾಗ ಇವರು ನಾಗೇಶ್ ಎಂಬ ನಮ್ಮ ಕೆಂಪೇಗೌಡರು ಸೇನೆಯ ಕಾರ್ಯದರ್ಶಿ ಆಗಿರ್ತಕ್ಕಂಥ ಅವ್ರಿಗೆ ಒಂದು ಮಾಹಿತಿ ಸಿಗುತ್ತೆ. ಆ ಮಾಹಿತಿ ಕಡೆಯಿಂದ ನಮ್ಮ ಸೇನೆ ಏನಿದೆ ಆ ಕೆಂಪೇಗೌಡರು ಸೇನೆ ಮಾಹಿತಿ ಅವ್ರು ತಿಳಿಸಿದಾಗ ನಾವೆಲ್ಲರೂ ಬಂದು ಆ ಮಹಿಳೆಯ ಪರವಾಗಿ ನಮ್ಮ ಸೇನೆಯಿಂದ ನಮ್ಮ ಕೈಲಿ ಆಗೋತಕ್ಕಂಥ ಒಂದು ಸಪೋರ್ಟನ್ನು ಅವ್ರಿಗೆ ಮಾಡ್ತಾ ಇದ್ದೇವೆ. ಅದೇ ರೀತಿ ಸುಬ್ರಹ್ಮಣ್ಯಪುರ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಆ ವ್ಯಕ್ತಿಗೆ, ಈ ಮಹಿಳೆಗೆ ನ್ಯಾಯ ಸಿಗುವಂತೆ ಮನವಿ ಮಾಡ್ಕೊಳ್ಳೋಕೆ ನಾವು ಇಲ್ಲಿ ಇಷ್ಟು ಜನ ಇವರ ಸಪೋರ್ಟ್ ಆಗಿ ಬಂದಿದ್ದೀವಿ.
ಕಂಪ್ಲೇಂಟ್ ಕಾಪಿಲಿ ಏನಾಗಿದೆ ಮೇಡಮ್? ಮೇಡಮ್, ಕಂಪ್ಲೇಂಟ್ ಕಾಪಿಲಿ ಏನೇನಾಗಿದೆ?
ಹೇಳಿ.
ಕಂಪ್ಲೇಂಟ್ ಕೊಟ್ಟು ಪೊಲೀಸರು ಏನಂತ ಹೇಳಿದ್ದಾರೆ?
ಪೊಲೀಸವರು ಇವತ್ತು ಎಫ್ ಐ ಆರ್ ಮಾಡ್ತೀನಿ ಅಂತ ಹೇಳಿದ್ದಾರೆ, ಐದು ಗಂಟೆಗೆ ಬರೋಕ್ಕೆ ಹೇಳಿದ್ದಾರೆ ಸರ್. ನಾವು ನಾನು ಒಂದು ವಕೀಲ ಆಗಿಬಿಟ್ಟು ನನಗೆ ಈ ಥರ ಅಗೌರವವಾಗಿ ಮಾತಾಡಿರೋದ್ರಿಂದ ನಾನು ಕೂಡ ಒಂದು ನಮ್ಮ ವಿವೇಕ್ ಸುಬ್ಬಾರೆಡ್ಡಿ ಸರ್ ಕಡೆ ನಾನು ಫೋನ್ ಮಾಡಿಸಿದ್ದೀನಿ, ಅಲ್ಲಿ ಬಾರ್ ಕೌನ್ಸಿಲ್ ಅಸೋಸಿಯೇಷನ್ ಕಡೆಯಿಂದ.
ಅದೆಲ್ಲ ಗೊತ್ತಾಗಬೇಕು.
ಅವರು ಪ್ರೆಷರ್ ಹಾಕಿ ಇವ್ರಿಗೆ ಇವಾಗಲೇ ಎಫ್ ಐ ಆರ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಇಲ್ಲಾಂದರೆ ಅವರು ತುಂಬಾ ಡಿಲೇ ಮಾಡ್ತಾಯಿದ್ರು ತಗೊಳ್ಳೋದಕ್ಕೆ, because ನಿಮಗೆ ಗೊತ್ತು ಚಿಕ್ಕ ಚಿಕ್ಕ ವಿಷಯನೇ ನಾಳೆ ದೊಡ್ಡದಾಗೋದು ಅಂತ. ಆ ಥರದ್ರಲ್ಲಿ ನೀವು ಚಿಕ್ಕದನ್ನ ಹಂಗೆ ಅಲ್ಲಲ್ಲೇ ಬಿಟ್ಬಿಡ್ಬಾರ್ದು ಸರ್, ನ್ಯಾಯ ಕೊಡಿಸಿ ಅಂತ ನಾನು ಕೇಳಿದೆ. ಯಾರು ನ್ಯಾಯ ಇದೆ ನ್ಯಾಯ ಕೊಡಿಸಿ, ತಪ್ಪಾಗಿರೋ ಶಿಕ್ಷೆ ಕೊಡಿಸಿ ಅಷ್ಟೇ ನಾನು ಕೇಳ್ತಾ ಇರೋದು. ಇಲ್ಲಿ ಒಂದೇ ಕಡೆ ಇರಬೇಕು ಅಂತ ನಾವು ಒಂದ್ಸತಿ ಕ್ಷ ನಾವು ದೊಡ್ಡ ಉದಾರವಾದ ಮನ್ಸು ನಾನು ನಿಜವಲ್ಲೇ ಬಿಟ್ಬಿಟ್ಟೆ, ಹೋದ್ರೆ ಹೋಗ್ಲಿ ಬಿಡಿ ಅಂತ. ಮತ್ತೆ ಮತ್ತೆ ಕೆದಕೊಂಡು ದಿನ ಹನ್ನೊಂದು ಗಂಟೆ ಹನ್ನೊಂದುವರೆ ರಾತ್ರಿ ಮೆಸೇಜ್ ಮಾಡೋದು, ನೀನು ಹಂಗೆ ಹಿಂಗೆ ಅಂತ ಮೆಸೇಜ್ ಮಾಡೋದು ಯಾವುದೂ ನ್ಯಾಯ ಅಲ್ಲ. ಇವನು ಇವರು ಬೇರೆಯವ್ರಿಗೆ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಕೊಡೋದಕ್ಕೆ ಇವ್ರಿಗೇನು ರೈಟ್ಸ್ ಇಲ್ಲ. ಯಾಕೆಂದರೆ ನಾವು ಹೆಂಗೆ ನಮ್ದು ಹೆಂಗೆ ಅಂತ ನಮಗೆ ಗೊತ್ತಿರುತ್ತೆ. ಇವನು ಯಾರಿಗೂ ಇಲ್ಲಿ ಬಂದು you bloody ಬಿಚ್ ಅಂತ ಹೇಳೋದಕ್ಕೆ ಒಂದು ಹೆಂಗಸಿಗೆ ಇವ್ನಿಗೇನು ರೈಟ್ಸ್ ಇಲ್ಲ. ಯಾಕೆಂದರೆ ಅವ್ರ ಮನೆಯಲ್ಲಿ ಅವ್ರಿಗೂ ಹೆಂಗಸರು ಇದ್ದಾರೆ, ಹೆಂಡತಿ, ತಂದೆ ತಾಯಿ, ಮಕ್ಕಳು ಎಲ್ಲರೂ ಇರ್ತಾರೆ ಅಲ್ವಾ. ಅವ್ರ ಮನೆಗೆ ಯಾರು ಅಂದರೆ ಅವ್ರು ಬಿಡಲ್ಲ, ಹಾಗೆ ಬೇರೆಯವ್ರಿಗೆ ಅಂದಾಗ ಅವ್ರು ನಾವು ಬಿಡೋಕ್ಕಾಗೋದಿಲ್ಲ ಸರ್. ಇದು ತುಂಬ ತುಂಬ ಕೆಟ್ಟದ್ದು ಅವ್ರನ್ನ ಉಪಯೋಗಿಸೋಂಥದ್ದು. ಇದಕ್ಕೆ ನೀವೆಲ್ಲರೂ ನೋಡಬೇಕು. ಇದೆಲ್ಲದಕ್ಕೂ ನೀವು ನನಗೆ ಅಲ್ಲ, ಒಂದು ಹೆಣ್ಣಿಗೆ ಅಂತ ಶೋಷಣೆ ಒಳಗಾಗಿರೋ ಹೆಣ್ಣು ಅಂತ ಹೇಳ್ಬಿಟ್ಟು ನೀವೆಲ್ಲ ಮುಂದೆ ಬರಬೇಕು.
ಇವಾಗ ಇವ್ರಿಗಾಗಿದ್ದೋಸ್ಕರ ಒಂದು ಮಹಿಳೆಗೆ ಇದು ಮಾಡಿದ್ದೀವಿ. ಇವಾಗ ಬೇರೆ ಮಹಿಳೆಗೆ ಬೇರೆ ಅಪಾರ್ಟ್ಮೆಂಟ್ಸ್ನಲ್ಲಿ ಎಲ್ಲ ಆಗಬಾರ್ದು ಈ ಥರ ಕೆಲಸ. ಒಂದು ಮಹಿಳೆಗೆ ರೆಸ್ಪೆಕ್ಟ್ ಕೊಡಬೇಕು, ಈ ಥರ ಆಗಬಾರ್ದು ಅಂತ ನಾವು ಕೆಂಪೇಗೌಡ ಸೇನೆಯಿಂದ ನಾವು ಎಲ್ಲರೂ ಬಂದಿದ್ದೀವಿ. ಇದಕ್ಕೆಲ್ಲ ನೀವು ಸಪೋರ್ಟ್ ಮಾಡಿ, ಯಾರ್ಯಾರು ನೋಡ್ತೀರಾ ಶೇರ್ ಮಾಡಿ, ಎಲ್ಲ ಸಪೋರ್ಟ್ ಮಾಡಿ ಈ ಮಹಿಳೆಗೆ.
ಒಂದು ಅಡ್ವೊಕೇಟ್ ಆಗಿ ಒಂದು ಲೇಡಿಗೆ, ಹೆಣ್ಮಗುಗೆ ಒಂದು ಬೆಂಗಳೂರಲ್ಲಿ ಪ ಇದು ಏನಂತಾರೆ ಅಣ್ಣ, ಅದ್ರ ಬಗ್ಗೆ ಮಾತಾಡಿ. ಈಗ ಒಂದು ಬೆಂಗಳೂರಲ್ಲಿ ಒಂದು ಅಡ್ವೊಕೇಟ್ ಆಗಿ ಅಷ್ಟು ಓದಿದಿರೋರಿಗೆ, ಇಷ್ಟು ಸ್ಟ್ರಾಂಗಾಗಿ ನಿಂತಿರೋರಿಗೆ.
ಏರಿಯಾ ಇವಳ ಇದು ಉರಿಮಂಟಕಲ್ಲಿದ್ದೇವೆ.
ಇವಳನ್ನ ಅಲ್ಲೇ ವಿಡಿಯೋ ಮಾಡ್ಬಿಟ್ಟು.
ಇಷ್ಟು ಸ್ಟ್ರಾಂಗಾಗಿ ನಿಂತ್ಕೊಂಡು.
ಚೈತ್ರ ಎಂಬುವರು ಒಬ್ರು ಲಾಯರ್ ಆಗಿ ವರ್ಕ್ ಮಾಡ್ತಾರೆ. ಈ ಲಾಯರ್ ಎಂಬಾಕೆಗೆ ನ್ಯಾಯ ಸಿಗ್ಲಿಲ್ಲ ಅಂತ ಅಂದ್ರೆ ಈಗ ನಮ್ಮಂತ ಸಾಮಾನ್ಯ ಜನರಿಗೆ ಹೇಗೆ ನ್ಯಾಯ ಸಿಗುತ್ತೆ ಅನ್ನೋದು ಇಟ್ಕೊಂಡು ನಾವು ಇಲ್ಲಿ ಬಂದು ಒಂದು ನ್ಯಾಯ ಸಿಗುವಂತ ಕೆಲಸವನ್ನು ಮಾಡ್ತಾ ಇದ್ದೀವಿ.